ಇಂದು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಸಮಾಜ ಸೇವಕರು ಮರಿಸೋಮನಹಳ್ಳಿಯ ಆನಂದಗೌಡರ ಹೊಸಪಾಳ್ಯದಲ್ಲಿ ನೂತನವಾಗಿ ನಿರ್ಮಿಸಿರುವಂತಹ ಎಜಿ ಫಿಟ್ನೆಸ್ ಜಿಮ್ ಪ್ರಾರಂಭೋತ್ಸವ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೆಯದು ಮಾಡಲಿ. ಇಂದಿನ ಬಿಜಿ ಜೀವನ ಶೈಲಿಯಲ್ಲಿ ಕಲುಷಿತ ಆಹಾರ ಪದ್ಧತಿಯೊಂದಿಗೆ ಆರೋಗ್ಯವಾಗಿರಲು ಕಷ್ಟ. ಅದರಿಂದಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಫಿಟ್ನೆಸ್ ಮಾಡಿಕೊಳ್ಳುವುದಾಗಿ ಅಗತ್ಯವಿರುತ್ತದೆ. ಅದಲ್ಲದೆ ವ್ಯಾಯಾಮ ಇಲ್ಲದಿದ್ದರೆ ದೇಹಕ್ಕೆ ವಿವಿಧ ರೀತಿಯ ಕಾಯಿಲೆಗಳು ಅಪಾಯ ಎದುರಾಗಬಹುದು. ನೀವು ಆರೋಗ್ಯವಾಗಿಲ್ಲದಿದ್ದರೆ ಅದರಿಂದಾಗಿ ನಿಮ್ಮ ಒಟ್ಟಾರೆ ಜೀವನದ ಮೇಲೆ ಪರಿಣಾಮ ಬೀರಬಹುದು. ಹೀಗಾಗಿ ಎಜಿ ಫಿಟ್ನೆಸ್ ನಿಮಗಾಗಿ ನೂತನವಾಗಿ ಆರಂಭಗೊಂಡಿದೆ. ಯುವಜನರಿಗೆ ಆರೋಗ್ಯ, ಶಿಸ್ತಿನ ಜೀವನ ಹಾಗೂ ದೇಹದ ಬಲ ನೀಡುವಂತಹ ಈ ಒಂದು ರೀತಿಯ ಫಿಟ್ನೆಸ್ ಕೇಂದ್ರಗಳು ಸಮಾಜದ ಪ್ರಗತಿಗೆ ದಾರಿದೀಪವಾಗಲಿವೆ ಅಂತ ಶಾಸಕರು ಬಾಲಕೃಷ್ಣ, ನಿಕಟಪೂರ್ವ ಶಾಸಕರು ಎ ಮಂಜುನಾಥ್, ಜಡ್ರಹಳ್ಳಿ ಕೃಷ್ಣಪ್ಪ ಮತ್ತು ಅಂಡೈನಹಳ್ಳಿಯ ರಂಗಸ್ವಾಮಿ, ಹೊಸಳ್ಳಿ ರಂಗಿಣಿ ಮತ್ತು ಮಾಡಬಾಳ ಜೈರಾಮ್, ಜಗನ್ನಾಥ್ ಗೌಡ್ರು, ದೊಡ್ಡಿಗೋಪಿ ಸ್ವಾಮಿ ಮತ್ತು ಫಲಾಡ್ ಗ್ರಾಮದ ಹಿರಿಯ ಮುಖಂಡರು ಶುಭವನ್ನ ಹಾರೈಸಿದ್ದಾರೆ. ಈ ವೇಳೆಯಲ್ಲಿ ಆನಂದ್ ಗೌಡ್ರು ಮಾತನಾಡಿ, ಜಿಮ್ಗೆ ಬರುವುದರಿಂದಾಗಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡೂ ಸುಧಾರಿಸುತ್ತದೆ. ಇದು ತೂಕ ನಿರ್ವಹಣೆ, ಹೃದಯದ ಆರೋಗ್ಯವನ್ನು ಸುಧಾರಿಸುವುದು, ಮೂಳೆಗಳ ಬಲವನ್ನ ಹೆಚ್ಚಿಸುವುದು, ಸ್ನಾಯುಗಳನ್ನು ಟೋನ್ ಮಾಡುವುದು ಮತ್ತು ದೀರ್ಘಕಾಲದ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡುವ ಮೂಲಕ ದೈಹಿಕ ಯೋಗಕ್ಷೇಮವನ್ನು ಹೆಚ್ಚಿಸುತ್ತದೆ. ಮಾನಸಿಕವಾಗಿ ಇದು ಒತ್ತಡವನ್ನು ಕಡಿಮೆ ಮಾಡ್ತಾ ಇದ್ದು ಮನಸ್ಥಿತಿಯನ್ನ ಸುಧಾರಿಸುತ್ತದೆ ಅಂತ ಹೇಳಿದರು. ಇನ್ನು ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ ಮತ್ತು ಮೆದುಳಿನ ಕಾರ್ಯಕ್ಷಮತೆಯನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ. ಇದರಿಂದಾಗಿ ನಮ್ಮ ಸುತ್ತಮುತ್ತಲ ಗ್ರಾಮಗಳ ಯುವಕರಿಗೆ, ಹಿರಿಯ ನಾಗರಿಕರಿಗೆ ಅನುಕೂಲವಾಗುವಂತೆ ಜಿಮ್ ಪ್ರಾರಂಭವಾಗಿ ಮಾಡಿದ್ದೇನೆ ಅಂತ ತಿಳಿಸಿದರು.
ಸರ್ ನಮಸ್ತೆ, ಜಿಮ್ಮು ಪ್ರಾರಂಭೋತ್ಸವಕ್ಕೆ ಬಂದಿದ್ದೀರಿ, ಆನಂದ್ ಗೌಡ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಆನಂದ್ ಗೌಡ್ರಿಗೆ ಮೊದಲಾಗಿ ಕಂಗ್ರ್ಯಾಚುಲೇಷನ್ಸ್. ಇಲ್ಲಿ ಜಿಮ್ಗೆ ಬಂದಿದ್ದೀವಿ, ಇವತ್ತು ಓಪನ್ ಆಗಿದೆ, ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ದಾರೆ. ಎಕ್ವಿಪ್ಮೆಂಟ್ಸ್ ನೋಡಿದ್ರೆ ಬೆಂಗಳೂರು ಜಿಮ್ಗೆ ಏನು ಕಡಿಮೆ ಇಲ್ಲ. ನಾವು ಬೆಂಗಳೂರಲ್ಲೆಲ್ಲ ಹೋಗ್ತೀವಲ್ಲ, ಅದು ನೋಡಿದ್ರೆ ಎಲ್ಲ ರೀತಿ ಐಟಮ್ಸ್ ಇದೆ. ಇಲ್ಲಿರೋ ಯುವಕರೆಲ್ಲ ಫಿಟ್ ಆ್ಯಂಡ್ ಫೈನ್ ಆಗಿರ್ಬೋದು. ಹೆಚ್ಚು ಹೆಚ್ಚು ಇಲ್ಲೇನಿದ್ದಾರೆ ನಮ್ಮ ಪಂಚಾಯತಿಲಿ, ಚಿಕ್ಕಮುದಿಗೆರೆ ಪಂಚಾಯತಿಯವರೆಲ್ಲ ಬಂದು ಇಲ್ಲೆಲ್ಲ ವರ್ಕೌಟ್ ಮಾಡಿ, ಮಾಗಡಿಯವರು ಬಂದು ಜಾಯ್ನ್ ಆಗಿ, ಐವೆಲ್ಲ ಇದೆ, ಎಲ್ಲ ಚೆನ್ನಾಗಿ ವರ್ಕೌಟ್ ಮಾಡಿ ಅಂತೇಳಿ ಹುಡುಗರುಗಳಿಗೆ ಹೇಳ್ಕೊಳ್ತೀನಿ. ಇನ್ನು ಆನಂದ್ ಗೌಡ್ರಿಗೆ ಆಫೀಸೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಾವು ಮಾಗಡಿಲಿ ಭೇಟಿ ಮಾಡೋದಕ್ಕೆ ಇಲ್ಲಿ ಬರ್ಬೋದು. ಹೇಳಕ್ಕೆ ಇಷ್ಟಪಡ್ತೀನಿ.
ರಂಗಸ್ವಾಮಣ್ಣ, ನಿಮ್ಮ ಅನಿಸಿಕೆ?
ನಮ್ಮ ಅನಿಸಿಕೆ ಏನಿಲ್ಲ, ಹುಡುಗ ಬೆಳಿತಾವನೆ.
ಹಾಂ ಹಾಂ
ನೋಡಿ, ಈ ಜಿಮ್ಮು, ಈ ಕ್ರೀಡಾ ಈ ಸ್ಪರ್ಧಿಗಳು ಅವರಲ್ಲ, ಅವ್ರಿಗೆ ಬಹಳ ಚೆನ್ನಾಗಿ ದೈಹಿಕವಾಗಿ ಚೆನ್ನಾಗಿ ಇರ್ತದೆ. ಅದರಿಂದ ಆನಂದ್ ಗೌಡ್ರು ಅದೇ ಇಷ್ಟು ಮಾಡ್ತಾರೆ ಅಂತ ನಮ್ಗೇನು ಗೊತ್ತಿರಲಿಲ್ಲ. ಇಷ್ಟು ಮಾಡ್ತಾವೆ, ಇನ್ನು ಮುಂದೆ ಇನ್ನೂ ಬೆಳೆಸ್ಲಿ, ಇನ್ನೂ ಮಾಡಲಿ, ಸಂತೋಷ ಅಂತ ನಾವು ಹೇಳ್ತೀವಿ ಅಷ್ಟೇ.
ಸರ್ ನಿಮ್ಮ ಅಭಿಪ್ರಾಯ?
ಚಿಕ್ಕಗೌಡ್ರ, ಆನಂದ್ ಗೌಡರು ಹೊಸದಾಗಿ ಈ ಭಾಗದಲ್ಲಿ ಯುವಕರಿಗೆ ಜಿಮ್ ಬಗ್ಗೆ ಚೆನ್ನಾಗಿ ಹೆಚ್ಚಿಂದು ಅನುಕೂಲ ಪಡ್ಕೊಳ್ಳಿ. ಗ್ರಾಮೀಣ ಭಾಗದ ಯುವಕರು ಸಿಟಿಗೆ ಹೋಗೋಕ್ಕೆ ಅನುಕೂಲ ಇರಲಿಲ್ಲ. ಈ ಭಾಗದಲ್ಲಿ ಚಿಕ್ಕಮಗೆರೆ, ಕಾಳಾರಿ ಕಾವಲು, ಈ ಕುಣಿಗಲ್ ಬಾರ್ಡ್ರು, ಈ ಭಾಗದ ಜನಕ್ಕೆ ಅನುಕೂಲ ಆಗಲಿ, ಯುವಕರು ಜಿಮ್ ಬಾಡಿ ಬೆಳೆಸ್ಕೊಳ್ಳಿ, ಆರೋಗ್ಯ ಗಟ್ಟಿಮುಟ್ಟಾಗಿ ಇರಲಿ ಅಂತ ಆಶಿಸ್ತೀನಿ.
ಸರಿ, ಪ್ರೀತಿ ವಿಶ್ವಾಸ ಮೇಲೆ ಮಾಡ್ತಿದ್ದಾರೆ. ಸರ್, ನಮಸ್ಕಾರ. ಇವತ್ತು ಜಿಮ್ಮು ಪ್ರಾರಂಭೋತ್ಸವಕ್ಕೆ ಬಂದಿದ್ದೀರಿ. ಆನಂದ್ ಸಾಹೇಬ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಶುಭವಾಗಲಿ. ಆನಂದ್ರವರು AG fitness ಅನ್ನೋ ಹೆಸರಿನಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಅದು ಈ ಬೆಳೀತಾ ಇರತಕ್ಕಂಥ ಈ ಬೆಂಗಳೂರು ಮತ್ತು ಮಾಗಡಿ ಕುಣಿಗಲ್ ರಸ್ತೆಯ ಈ ಪ್ರಮುಖವಾದಂಥ ಸರ್ಕಲ್ನಲ್ಲಿ ನನ್ನ ಎಲ್ಲ ಯುವಕ ಜನತೆಗೆ ಒಂದು ಫಿಟ್ನೆಸ್ ಸೆಂಟರ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸಂತೋಷದ ವಿಚಾರ. ಇದು ಬಹಳ ಅನಿವಾರ್ಯ ಆಗಿತ್ತು, ಬಹಳ ಅಗತ್ಯವಾಗಿತ್ತು. ಇವತ್ತು ಬೆಂಗಳೂರು ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಫಿಟ್ನೆಸ್ ಸೆಂಟರ್ಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ, ಅದೇ ರೀತಿ ಇದನ್ನು ನಮ್ಮ ಎಲ್ಲ ಯುವಕ ಸ್ನೇಹಿತರು ಉಪಯೋಗಿಸ್ಕೊಂಡು ಇದರಿಂದ ಒಳ್ಳೆಯ ಅನುಕೂಲ ಆಗುವಂಥ ಕೆಲಸಕ್ಕೆ ಅವರೇನು ಮನಸ್ಸು ಮಾಡಿದ್ದಾರೆ, ಇದರ ಉಪಯೋಗವನ್ನು ನಾವೆಲ್ಲ ಪಡ್ಕೊಳ್ಬೇಕು ಅಂತೇಳಿ ಅವ್ರಿಗೆ ಶುಭಾಶಯವನ್ನು ಕೋರ್ತೇವೆ.
ಸರ್, ಇನ್ನೊಂದು ವಿಚಾರ, ಗೋರಮ್ಮನ ಕೆರೆ ವಿಚಾರವಾಗಿ ಈಗ ಜೇಡಳ್ಳಿ ಕೃಷ್ಣಪ್ಪ ಅವರು ಮಾತಾಡಿದ್ರು.
ಬೇಡ, ಇದು ಖಾಸಗಿ ಕಾರ್ಯಕ್ರಮ, ಇಲ್ಲಿ ಮಾತಾಡ್ತೀನಿ, ಅಲ್ಲಿ ಬೇರೆ ವಿಚಾರ ರಾಜಕೀಯ ಮಾತಾಡಬಾರ್ದು.
ಸರಿ, ಓಕೆ, ಧನ್ಯವಾದ.
Thank you.